ಜರ ಶಾಂತ ಕಾಪಾಡ್ರಿ, ಸ್ವಲ್ಪ ಸೌಂಡ್ ಬಿಡ್ರಿ. ಪರಸು ಮಾಸ್ತರ್ಗ ನಾ ಏನು ಹಾಡ್ಲೆ ಎಲ್ಲ ಎಲ್ಲ ಕಿತ್ಕೊಂಡು ಹೋಲಿ ಅಂದ.
ಹೌದೌದು.
ಅಲ್ಲಿಗೆ ಬತ್ತು ನಿಮಗೆಲ್ಲ ಜರ ತಿಳಿದಂಗೂ ಆಯ್ತು.
ಹೌದು.
ಒಂದು ಮಾತು ಹೇಳ್ದವ.
ಏನ್ ಹೇಳಿದ್ರಿಪ್ಪ ಮಾತ?
ಆರತಿ
ಆರ್ತಿ
ಅಂದ್ರ ಬದಲು ಹುಟ್ಟದಂಗ ಅಂದನ ಪಿಂಟು ಮಾಸ್ತರ.
ಹೌದೌದು.
ಮಹಾಳಿಂಗರಾಯ ಮುತ್ಯನ ಮಠಮನಿ ಒಳಗ ಭೀಮಾಶಂಕರ ಡೊಳ್ಳಿನ ಸಂಘ ಹೊತ್ತು ಮೆರೆಸಲ್ಗತ್ತಿದಿ.
ಹೌದು.
ಉತ್ನಾಳದ ಊರ ಜಗತ್ತೆ ತುಂಬ ಕೀರ್ತಿ ಆಗಲಗತ್ತದ, ಒಬ್ಬನಿಂದೇ ಆಗ್ತದ ಒಂದು ಊರದ ಕೀರ್ತಿ.
ಹೌದು.
ಆರತಿ ಅಂದ್ರ ನಿಮ್ಮ ಅಪ್ಪಗ ಹುಟ್ಟದ, ನೀ ಬದಲು ಹುಟ್ಟದಂಗ ಅಂದಿದೆ ಅಂದ್ರ ಹ್ಯಾಂಗ್ರಿ, ನಾವು ಅವಪ್ಪರಿಗೆ ಹುಟ್ಟಿಲ್ಲ ಅಂದಂಗ ಆಯ್ತು.
ಹೌದೌದು.
ವಿಷಯ ಬರೇ ಒಂದು ಐದು ನಿಮಿಷ ಮಾತಾಡ್ತಾ ಲಕ್ಷ ಇಡ್ರಿ.
ಹೌದೌದು.
ಸರ್ವಜ್ಞ ಮೂರ್ತಿಗಳು ಒಂದು ಮಾತು ಹೇಳ್ತಾರೆ ಮಾಸಿದಣ.
ಏನ್ ಹೇಳಿದ್ರಿಪ್ಪ ಮಾತ?
ನಗಬೇಕು ತನ್ನೊಡನೆ ಜಗವು ತಾನು ನಗುವುದು.
ಹೌದಾ?
ಆನಂದ ರಸವೇ ದೇವನೆಂದುವುದು ಶಾಸ್ತ್ರ.
ಹೌದೌದು.
ಆನಂದ ಒಂದು ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ನೀ ಇನ್ನೊಬ್ಬರಿಗೆ ನೋಡಿ ನಗಬೇಡ, ನಿನ್ನ ನೀನೇ ನಗು.
ಹೌದಾ?
ಜಗತ್ತೆ ತಾನಗುತ್ತದ.
ಹೌದು ಹೌದು.
ಮೊದಲ ನೀ ನಗು.
ಹೌದು.
ಜಗತ್ತೆ ತಾನಗುತ್ತದ.
ಹೌದು.
ಶಾಸ್ತ್ರ ಹೇಳುತ್ತದ, ಆನಂದದ ಶಾಸ್ತ್ರದಾಗ ದೇವರ ಶಾಸ್ತ್ರ ಹೇಳ್ತಾರ ಸರ್ವಜ್ಞ ಮೂರ್ತಿಗಳು.
ಹೌದು ಹೌದು.
ಇರುತನ ಆನಂದ ಹೊಂದು ತಿಳಿದ್ರು.
ಹೌದೌದು.
ಉತ್ತನಾಳದ ಟಾಂಗ ಎಲ್ಲೆಲ್ಲಿ ಏನೇನು ಮಾತಾಡ್ತ ಅನ್ನೋದು ಗೊತ್ತೈತು ನಿಮಗೆ.
ಹೌದೌದು.
ನಾ ಹಂಗೆ ಹೇಳಿಲ್ಲ ನಿನಗ.
ಹೆಂಗ್ ಹೇಳಿರಿಪ್ಪ?
ಮಹಾಳಿಂಗರಾಯ ಮುತ್ತನ ಮಠ ಮನೆ ಒಳಗ ಶ್ರೇಷ್ಠ ಕಲಾವಿದ ಇದ್ದಿ.
ಹೌದು.
ನಾ ಏನಂದಿದ, ಇಟ್ರಾಯ ಮುತ್ತನ ಸಾಕ್ಷಿ ಪೌಳ್ಯಾಗ ನಾಳಿಗೆ ಐದು ಆಗಿರ್ತನ ಆರ್ತಿ ಇಲ್ಲ ತಿಳಿ ಅಂದವ, ಅಲ್ಲಿ ತನ ಹಾಡ್ತತಿ ಅಂದವ ನೀನೇ ಇದ್ದಿ.
ಹೌದು.
ಖರೇನು ಸುಳ್ಳ? ಅಲ್ಲಿ ತನ ಹಾಡ್ತೇಳಿ ಇಟ್ಟು ನಿನ್ನ ಬಂದಿತ್ತಂದ್ರ ಅಲ್ಲಿ ಅಲ್ಲಿ ತನ ಹಾಡ್ಲಿಕ್ಕಂದ್ರ ನೀ ಬದಲು ಹುಟ್ಟದಂಗ ಅಂದದು ಅನ್ಬೇಕೋ ಏನು ಇಲ್ಲ ವಿಚಾರ ಮಾಡ್ರಿ. ಆ ಈ ವಿಷಯ ಇವ ಯಾರತ್ತನ ಆರ್ತಿ ಆರ್ತಿ ಅಂದ್ರ ಏಯ್ ನನಗೆ ನೋಡು, ದೈವದವ್ರಿಗೆ ಮಾತಾಡಬೇಡ, ನನಗೆ ಮಾತಾಡು.
ಹೌದಾ?
ನೀ ಏನಂದಿ? ಇದೇ ಟೇಜ್ ಮ್ಯಾಗ ಬಂದು ಕೊಂಡ್ರು,
ಕೊಂಡ್ರು,
ನೀನೇ ಹಾಡು.
ಹೌದು.
ನೀನೇ ಮಾತಾಡು.
ಹೌದೌದು.
ಏನಂದ? ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಇಲ್ಲಿ ಟೇಜ್ ಮ್ಯಾಗ ಬಂದು ಕುಂಡ್ರತಿ, ನೀನೇ ಹಾಡ್ತಿ, ನೀನೇ ಮಾತಾಡ್ತಿ.
ಹೌದಾ? ಹೌದು ಹೌದು.
ಖರೆ ನಿನ್ನ ಮಾತ?
ಹೌದು.
ಅಟ್ಟೆ ಅಂದುದಕ್ಕ ನೀ ದೈವದವ್ರ ಮ್ಯಾಗ ಹಕ್ಕ ಹೊಳ್ಳಿತ್ತಿ, ಸಿಟ್ಟಿಗೆ ಬರ್ಲಗತ್ತಿ.
ಹೌದು.
ವೇದಿಕೆ ಮ್ಯಾಗ ಬಂದು ನಾ ಮಾತಾಡ್ಲಗತ್ತಿ, ನೀನು ನನಗೆ ಬೆಕ್ಕದವನ ಅಂದ್ರೆ ನಾನು ನಿನ್ನ ಮ್ಯಾಗ ಸಿಟ್ಟಿ ಹಿಂಗೆ ಅಂದಿದ್ದೆ ತಿಳಿ ನನ್ನ ಸಿಟ್ಟಿಲ್ಲ.
ಹೌದಾ?
ನೀ ಹಿನ ಹತ್ತನು.
ಹೌದು.
ನಾ ನಿನಗೆ ಅನ್ಬೋದು, ನೀ ನನಗನು.
ಹೌದು.
ಅದರ ಹರಕತ್ತಿಲ್ಲ.
ದೈವದವ್ರಿಗೆ ಒಂದು ಮಾತು ಕೇಳ್ತ,
ಹೌದು, ಏನ್ರಿಪ್ಪ ಅದು?
ಇದು ಕಬ್ಬೂರು ಊರಿಗೆ ನಾ ಬರ್ಬೇಕಂದ್ರೆ ಒಂದು ಐದಾರು ಸಾರಿ ಐತು, ಹೌದಿಲ್ರಿ?
ಹೌದು.
ಪಿಂಟು ಮಾಸ್ತರ ಚಲೋ ಹಾಡ್ತಾನಂತೇಳಿ ಭಂಡಾರ ಕೊಟ್ರಿ, ಏನೋ ಚಲೋ ಹೇಳಿಕೆ ಮಾಡ್ತಾನಂತೇಳಿ ಭಂಡಾರ ಕೊಟ್ರಿ? ದೈವದವ್ರು ವಿಚಾರ ಮಾಡ್ರಿ.
ಹೌದು.
ಪಿಂಟು ಮಾಸ್ತರ್ನ ಹಾಡಿಕೆ ಯೂಟ್ಯೂಬ್ದಾಗ ಒಮ್ಮರಿ ಕೇಳಿರೇನು? ಪಿಂಟು ಮಾಸ್ತರ್ನೇ ಹಾಡ್ತಾನಂತೇಳಿ ನಿಮ್ಗೆ ಯಾರಿಗಾರ ಇಟ್ಟು ಇಲ್ಲಿ ಇವತ್ತು ನೀವು ನೀವು ಇಟ್ರಾಯ್ ಮುತ್ತಿನ ಸಾಕ್ಷಿ ಮಾಡಿ ಹೇಳಬೇಕು. ಯೂಟ್ಯೂಬ್ದಾಗ ಒಂದು ದಿನ ಹಾಡಿದೇನು? ಬಂದ ಹಾಡಿಲ್ಲ, ಆ ಹಾಡು ಕೋತನು ನಂದಿಲ್ಲ. ನೀ ಏನಂದಿ? ಮಾಂತು ಮಾಸ್ತರ್ ತೆಳಗ ಮಾತಾಡಾಗ ನೀನು ಎರಡು ಕೆಲಸ ಮಾಡ್ತಿ, ನಾನು ಎರಡು ಕೆಲಸ ಮಾಡ್ತ.
ಹೌದು.
ನಾ ಸಂಭಾಷಣೆನೂ ಮಾಡ್ತಾ, ಇದು ದಿಮ್ಮನು ಬಡಿತ, ಶಿವಸ್ಥಾನ ನುಡಿಸ್ತ.
ಹೌದು. ಹೌದು.
ನೀ ಸಂಭಾಷಣೆನೂ ಮಾಡ್ತಿ, ಮುಂದೆ ಹಾಡ್ತಿ, ನಿಂದ ಎರಡು ಕೆಲಸವ ನನ್ನ ಎರಡು ಕೆಲಸವ. ನಾ ಎಲ್ಲಿ ಹಾಡಿದ ಹೇಳೋದು ಇವತ್ತು ನನಗೆ ಹಾಡ್ಕಿಗೆ ಹಚ್ಚೋದು.
ಹೌದು.
ನಾಟಕ ಹಚ್ಚಿದಿ ಸಣ್ಣಗಿಲ್ಲಿ.
ನಡೆಯಂಗಿಲ್ಲ.
ಆ ನೋಡು, ನಿನಗೊಂದು ಮಾತು ಹೇಳ್ತಾ, ನಾ ಹಾಡೋದು ಎಲ್ಲರೂ ಇದ್ದಿರ್ಬೇಕು, ಇಲ್ಲಿ ಹಾಡ್ಯಾನ ನೋಡ್ರಿ ಅನ್ಬೇಕು.
ಹೌದು. ಹೌದು.
ಅಂದ್ರೆ ನೀ ನನಗೆ ಹತ್ತು ಸಾರಿ ಹಾಡು, ನೀ ಹಾಡಿದೆ ನಂಗೆ ಗೊತ್ತದ ಹಾಡು ಅನ್ಬೇಕು.
ಹೌದು.
ಮತ್ತೊಂದು ಮಾತತನ, ಮೂರು ದಿನ ಹೋಗಲಿ ಇದರ ಬಿಟ್ರೆ ಕೇಳತ್ತೆ ಅಂದದು ನೀವೆಲ್ಲರೂ ಕೇಳಿರಿಲ್ಲ.
ಏನತ್ತಾರಿಪ್ಪ? ಹೌದು ಹೌದು.
ಮೊದಲಿನ ಸಂಧಿಗೆ ಅಂದಿ ನಾಳೆ ಹೊತ್ತು ಮುಳುಗ ಐದರ ತನ ಹೋಗಲಿ ಅಂತೇಳಿ, ಮತ್ತು ಈ ಸಂಧಿಗತ್ತಿ ಮೂರು ದಿನ ಅಂತೇಳಿ ವಿಚಾರ ಮಾಡ್ರಿ.
ಹೌದು.
ನಿನ್ನ ಮಾತು ಒಂದೋ ಏನ ಎರಡು?
ಹೌದು ಹೌದು.
ದೈವದವ್ರ ತೂಕ ಹಾಕೋದು. ಹಿಂದಿನ ಸಂಧಿಗೆ ನಾಳೆ ಐದರ ತನ ಅಂದಾವಿದ್ದಿ, ಈ ಸಂಧಿಗೆ ಮೂರು ತನ ಅತ್ತಿ ಅಂದ್ರ ನಿನ್ನ ಮಾತು ಒಂದೋ ಏನ ಎರಡು?
ಹೌದಾ? ಹೌದು ಹೌದು ಹೌದು.
ಯಾಕೆ ಬದಲು ಮಾತಾಡ್ದಿ? ಇಲ್ಲೇ ಬದಲು ಮಾತಾಡಿದಿ, ಇಲ್ಲೇ ತಪ್ಪಿದಿ, ನೀ ಬಡ್ಡೆಗೆ ತಪ್ಪಿದಿ.
ಹೌದಾ? ಹೌದು.
ಏನು ಮಾತಾಡೋ ನನ್ನ ಸಂಗಟ?
ನಡೆಯಂಗಿಲ್ಲ.
ಇವ ಹಿಂಗೆ ಯಾಕೆ ಹವಗಾರಾಟ ಮಾಡ್ಲಕತ್ತಾನ ಹೇಳ್ತ ಕೇಳ್ರಿ ದೈವದವ್ರು ಹೇಳೋದು.
ಯಾಕ್ರಿಪ್ಪ, ಯಾಕೆ ಮಾಡ್ಲಕತ್ತಾರ?
ಇವನಿಗೆ ನಾಳೆಗೆ ಹೊತ್ತು ಹೊಂಟ ಬಳಕ ವಿಷಯ ಸಿಗಲ್ಲ, ಇವತ್ತು ಮುಗಿತದ ಅಂತ ಮಾಡ್ತಾನವ. ನೋಡ್ರಿ, ನಿಮಗೊಂದು ಮಾತ, ಎರಡೇ ಮಾತು ನಂದು ಗಟ್ಟಿ. ನಾ ಎಲ್ಲಿ ಹಾಡಿಕೆ ಮಾಡಿದ ಪರಸು ಮಾಸ್ತರ್ ಹೇಳೋದು, ನನಗೆ ಇಲ್ಲಿ ಹಾಡಿಕೆ ಹಚ್ಚೋದು. ಏನಂತೇಳಿ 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 ಅಂದು ದೈವದವ್ರು ಹೇಳಬೇಕು. ನಾ ಬದಲು ಏನು ಮಾತಾಡೋದು ಅದು ಹೇಳ್ರಿ ಕಾಕ. ಬದಲು ಏನು ಮಾತಾಡೋದು ನೀ ಹೇಳಬೇಕು. ಬದಲು ಏನಮ್ಮ ಬದಲ? ಮೂರು ದಿನ ಆ ಹಿಂದಿನ ಸಂಜೆಗೆ ನಾಳೆಗೆ ಹೊ ಸಂಜೆ ಐದು ಗಂಟೆ ತನಕ ಹಾಡ್ತಂದಾನ. ಮ ಈಗ ಮೂರು ದಿನ ತನಂದ್ರೆ ಮಾತು ಫರಕ್ ಆಗ್ಯದತ್ತೆ ನಿಲ್ಲತಿ.
ಇಲ್ರಿ, ವಿಷಯನ ತಿರುಗಿ ಹಚ್ಚವಲ್ಲ, ಅವ ಮಾತಾಡೋದು ಮಾತಿಗೆ ಮಾತಾಡಕತ್ತಿದನ.
ಬುಕ್ಕ ಕೇಳಿ ಬುಕ್ಕ ನೋಡಲ್ಲ ಹಾಡಂಗಿಲ್ಲ ಮೂರ್ ದಿನ ಅಂತ ಹೇಳ್ಯಾರ ಅವ್ರ. ಅಂದಾರ ಬರೋಬ್ಬರ ಐತ್ರಿ. ಬುಕ್ಕ ನೋಡಲ್ಲ ಮೂರ್ ದಿನ ಹಾಡುತ್ತ ಹೇಳ್ಯಾರ. ಬುಕ್ಕ ಬಟ್ ಬುಕ್ಕ ತೆಗಂಗಿಲ್ಲ, ಬಾಯಿ ನುಡಿ ಹಾಡುತ್ತ ಹೇಳ್ಯಾರ. ನೀವು ಯಾವ್ದಾರ ಮಾಡ್ಬೇಡ್ರಿ, ನೀವು ಸಿದ್ರ ಸೇವೆ ಮಾಡ್ರಿ, ಅವ್ರು ಸಿದ್ರ ಸೇವೆ ಮಾಡ್ರಿ. ಹೊತ್ತೊಂಡು ತನ ಸೇವೆ ಮಾಡ್ಕೊಂಡು ನಿಮ್ಮ ಊರಿಗೆ ನೀವು ಹೋಗ್ರಿ. ನಮ್ಮ ಊರ ಜಗಳ ಹಚ್ಚಕ್ ಹೋಗ್ಬಾರ್ರಿ.
ನಿಮ್ ಕೈ ಜೋಡಿಸಿ ವಿನಂತಿ, ಜಗಳ
ಯೂಟ್ಯೂಬರ್ ಏನ್ ಜಾತ್ರೆ ಐತಿ, ಯೂಟ್ಯೂಬರ್ ನೀಲ ಬಂದ್ರೆ ಹೇಳ್ರಿ, ಬರ್ದರ್ಕೆ ಬಿಡ್ರಿ. ಅಮಸತ್ತಿ ಮುತ್ತನ ಬಾಗಲಪ್ಪ ಹಾಡ ಹಾಡ್ರಿ, ನಿಮ್ಮ ಊರಿಗೆ ಹೋಗ್ರಿ.
ಇಲ್ಲಿ ನಾ ನಿಮ್ ಆಯ್ತಲ್ಲ,
ಏನ್ ಮಾತಾಡಕತ್ತಿದ್ದೀರಿ ಮಾಸ್ತರ್ ಗೌಡ್ರ ಇಬ್ರು ಕೂಡಿ?
ಇಲ್ಲ ನಾ ಜಗಳ ಓ ಜಗಳ ಏನು ಹಚ್ಚದೆವು?
ನೀನು ಹಂಗ ಮಾತಾಡ್ತಿ, ಅವು ಹಂಗ ಮಾತಾಡ್ತೀರಿ, ಹೆಂಗ ಅಡಿಗೆ ಮಾಡ್ತೀರಿ? ಜಗಳ ಏನ್ ಹಚ್ತೀರಿ?
ನಾ ಜಗಳ ಏನು ಹಚ್ಚಿದ
ಅವ್ರ ಐದು ಗಂಟೆ ತನ, ಅವ್ರ ಹತ್ತು ಗಂಟೆ ಅಂದ್ರೆ ಐದು ಗಂಟೆ ತನ ಆರತಿ ಮಾಡಂಗಿಲ್ಲ ಅವ್ರು ಹೇಳಿದ್ರು.
ಹಾ
ನೀವೇನಂದ್ರಿ? ಐದು ಗಂಟೆ ತನ ಆರತಿಗೆ ಮಾಡಿದಂದ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ನೀವ್ ಹೇಳಿದ್ರಿ.
ಹಾ ಯಾವ ಅಂದದಕ್ಕ ಅವ ಅಂದಕ್ಕ ಆರ್ತಿ ಮೂರು ದಿನ
ಅವ್ರು ಹೇಳದ್ರು ಆರತಿಗೆ ಮಾಡ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ಅವ್ರು ಹೇಳಿದ್ರು. ಅಪ್ಪ ಅವ್ವ ಇಲ್ಲಿ ಬೇಡ, ಸಿದ್ಧರು ಸಿದ್ಧಾಟಿಗ್ಯಾಗ ಶಿವಸ್ಥಾನದಾಗ ಅಪ್ಪ ಅವ್ವ ಅನ್ನಕ್ ಹೋಗ್ಬ್ಯಾಡ್ರಿ.
ಸಿದ್ಧರು ಸಿದ್ಧಾಟಿಗೆ ಮಾತಾಡ
ಏನ್ ಮಾತಾಡಕತ್ತಿದ್ದೀರಿ ನೀವು ಬಂದ?
ಇಲ್ರಿ, ಅವ್ರು ಮಾತಾಡೋದು ಮಾತ್ರ ಮಾತಾಡ್ಬೇಕಾ ಬೇಡ?
ಅಲ್ರಿ, ಕರ್ನಾಟಕ ಮಾಡಿ ಹರಕೆ ಮಾಡ್ತೀರಿ, ಎರಡು ಮಾತಾಡ ಹೆಂಗ ಮಾಡ್ತೀರಿ?
ಈಗ ಅವ್ರು ಮಾತಾಡೋದು ಮಾತು ಮಾತಾಡ್ಬೇಕಾ ಇಲ್ಲ?
ಒಟ್ಟಾಗಿಲ್ಲ ಯಾರು ಮಾತಾಡಂಗಿಲ್ಲ. ಹರಕೆ ಮಾಡ್ರಿ, ಹರಕೆ ಮಾಡ್ರಿ.
ಆಯ್ತಾಯ್ತು, ಕಮಿಟಿ ಅವ್ರು ಹೇಳ್ಯಾರ, ದೈವದವ್ರು ವಿಚಾರ ಮಾಡ್ರಿ.
ಬರಬರಿ ಅದು.
ಬುಕ್ಕ ಒಟ್ಟು ನೋಡ್ಲಾರ್ದೆ ಹಾಡೋದಂತಾರ ನಿಮ್ಮ ಆದೇಶ ಪಾಲಿಸ್ತೇವೆ ನಾವು. ನಿಮಗೊಂದು ಮಾತು ಹೇಳ್ತಾ, ನಾವು ಇಲ್ಲಿ ತನ ಏನು ಹಾಡಿದೆವು ಬುಕ್ಕನೇ ನಾವು ಟೇಜಿಗೆ ತಂದಿಲ್ಲ, ಎಂದು ಬುಕ್ಕ ನೋಡಿನೇ ನಮ್ಗೆ ಬುಕ್ಕೇ ಗೊತ್ತಿಲ್ಲ, ನಮ್ಮ ಬಾಲಿ ಹಾಡಿನ ವೈನೂ ಇಲ್ಲ. ಇದೊಂದು ಸಣ್ಣ ನನಗೆ ಪಾಳೆ ಕೊಡ್ರಿ. ನಮ್ಮ ಗುರಬ್ ಕಾಕಾಗ ನನ್ನೊಂದು ವಿಚಾರ ಹೇಳೋದದ.
ಹೌದು ಹೌದು.
ಇಟ್ರಾಯ್ ಇಟ್ರಾಯ್ ಮುತ್ತೆ ಅಂದ್ರೆ ಬರೇ ಒಂದು ನಾಲ್ಕು ಒಂದು ಎರಡು ಕತಿ ಹೇಳ್ರಿ. ಮುಂದಿನ ಸಂಧಿಗೆ ಇಟ್ರಾಯ್ ಮುತ್ತನ ಪತ್ತಿ ಮಾಡಿ ನಾ ಹಾಡ್ತಾ ಬರೋ ಸಂಧಿಗೆ ಪರಸು ಮಾಸ್ತರ ಈ ಕಬ್ಬರು ಇಟ್ರಾಯ್ ಮುತ್ತನ ಪದ ಹಾಡ್ಬೇಕು. ಇದ್ರಾಗೆ ತಿಳಿತದ ನೀರ, ಹೌದಿಲ್ಲ? ಆ ಬುಕ್ಕ ನೋಡೋದು ಇದ್ರಾಗೆ ತಿಳಿತದ. ಮುಂದಿನ ಸಂಧಿಗೆ ಬರೇ ನಮ್ಗೆ ಎರಡು ಕತಿ ಹೇಳ್ರಿ, ಅದ್ರ ಮ್ಯಾಗ ನಾವು ಇಲ್ಲಿ ಕತಿ ಆ ಕತಿ ಮ್ಯಾಗೆ ಹಾಡು ಕಟ್ಟಿ ಮುಂದಿನ ಸಂಧಿಗೆ ಹಾಡ್ತೇವೆ. ಮತ್ತು ಪರಸು ಮಾಸ್ತರ ನಿನ್ನ ಬಳಿ ಏನಾರೇ ಜ್ಞಾನ ಅನ್ನೋದು ನೀ ಅಂದಿಲ್ಲ, ನಮಗೆ ಸೊನ್ಯಾಳ ಗೌಡ್ರು ಹೇಳ್ಯಾರ, ಹರಕತ್ತಿಲ್ಲ ಸೊನ್ಯಾಳ ಗೌಡ್ರು ಚಲೋನೇ ಹೇಳ್ಯಾರ, ಜಗಳ ಆಡಬೇಡ್ರಪ್ಪ ಚಂದ ಹೇಳ್ಯಾರ, ಒಳ್ಳೆ ಅನುಭವದ ವಿಷಯ ನಿನಗೆ ಹೇಳ್ಯಾರ. ಖರೆ ಮುಂದಿನ ಸಂಧಿಗೆ ನೀನು ಬುಕ್ ನೋಡ್ಲಾರ್ದೆ ಇಲ್ಲೇ ಪದ ಸಾಹಿತ್ಯ ಕಟ್ಟು ಕಟ್ಟಿ ಏನು ಬರೀಲಾರ್ದೆ ನೋಡ್ಲಾರ್ದೆ ಹಾಡೋದದ, ನೋಡ್ಲಾರ್ದೆ ಹಾಡು, ಹೌದಿಲ್ಲ? ಹಚ್ಚು. ಹಾ, ನೀವು ಅಂದ್ರೆ ನಡೀತದೇನು? ಹಚ್ಚು ಹಚ್ಚು, ದೇವ್ರ ಕರಿತಿ, ಶಿವನೇ ನಮ್ಮ ದೇವರು ಬಂದ.
ಆದಿಯಲ್ಲಿ ಮುಕ್ಕಣ ತೋರ ದಯ ಕರುಣ, ದೂರ ಮಾಡೋ ಜನನ ಮರಣ. ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ, ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ.
ಆದಿಯಲ್ಲಿ ಮೂಕಣ್ಣ
ತೋರದಯ ಕರುಣ.
ಆದಿಯಲ್ಲಿ.